20 ಮೊಹಲ್ಲಾಗಳು, ನಂತರ 25, 30, ಈಗ 40ಕ್ಕೆ ದಾಟಿದೆ. ಇಲ್ಲಿನ ಹನಫಿ ನಮ್ಮ ಉಲಮಾಗಳು ಚರ್ಚೆ ಮಾಡಿದ್ದಾರೆ. ಇನ್ಶಾ ಅಲ್ಲಾ ಮುಂದಿನ ದಿನಗಳಲ್ಲಿ ಸುಲ್ತಾನ್ ಉಲಮಾ ಎ.ಪಿ. ಉಸ್ತಾದರನ್ನು ಕರ್ನಾಟಕದ ಗ್ರ್ಯಾಂಡ್ ಮುಫ್ತಿಯನ್ನಾಗಿ ಮಾಡುವಂತಹ ಒಂದು ದೊಡ್ಡದಾದಂತಹ ಒಂದು ಪ್ರಯತ್ನದಲ್ಲಿ ಇಲ್ಲಿನ ಹನಫಿ ಉಲಮಾಗಳಿದ್ದಾರೆ. ಪ್ರೀತಿಯ ಸಹೋದರರೇ, ಇದು ನಮಗೆ ಸಿಕ್ಕಿದಂತಹ ಭಾಗ್ಯ. ಇದು ಉಸ್ತಾದರವರಿಗೆ ಇರುವಂತಹ ಸಂತಸವಲ್ಲ. ನಾನು ಉಸ್ತಾದರವರಿಗೆ ಮಾತನಾಡಿದಾಗ ಉಸ್ತಾದ್ ಹೇಳಿದರು, ഞാനെന്തിനാ ഖാദിയാകണം, ഞാനെന്തിനാ, അവിടെ ആരെങ്കിലും ഒരാൾ ഖാദിയായാ മതി, എൻ്റെ ആരോഗ്യവും അതേപോലെ തന്നെ മർക്കസും മറ്റുള്ള ഒരുപാട് സ്ഥാപനങ്ങളൊക്കെ ചിന്തിക്കേണ്ട വിഷയമുണ്ട്, അതുകൊണ്ട് ഞാൻ ഖാദിയാകണ്ട, ആരെങ്കിലും ഒരാളാക്കണമെന്ന് പറഞ്ഞപ്പോൾ ഇവിടെയുള്ള ಇಲ್ಲಿರುವಂತಹ ಎಲ್ಲ ನಾಯಕರು ಸೇರಿ ಉಸ್ತಾದರೊಂದಿಗೆ ನಿರಂತರ ಸಂಪರ್ಕ ಸಾಧಿಸಿ, ಬಹುಮಾನ್ಯರಾದ ಸಿಎಂ ಇಬ್ರಾಹಿಂ ಸಮೇತವಿರುವಂತಹ ನಾಯಕರು ನಿರಂತರ ಸಂಪರ್ಕ ಸಾಧಿಸಿ ಬಹುಮಾನ್ಯರಾದ ಸುಲ್ತಾನ್ ಉಲಮಾ ಹೇಳಿದರು, ನಾನು ಖಾಜಿಯಾಗುವುದರೊಂದಿಗೆ ಬೆಂಗಳೂರಿನ ಮುಸಲ್ಮಾನರಿಗೆ ಯಾವುದಾದರೂ ಒಂದಿಂಚು ಅನುಕೂಲವಾಗುವುದಾದರೆ ನಾನದಕ್ಕೆ ತಯಾರಾಗುವೆನು ಎಂದು ಹೇಳುತ್ತಾ ಈ ಸಂದರ್ಭದಲ್ಲಿ ನಮ್ಮೊಂದಿಗಿದ್ದಾರೆ. ಈ ವೇದಿಕೆಯಲ್ಲಿ ನೀವು ಆಲೋಚನೆ ಮಾಡಬೇಕು, ಅಂತಾರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಮುಸ್ಲಿಂ ನಾಯಕ, ಒಬ್ಬ ಮುಸ್ಲಿಂ ದಿಗ್ಗಜ, ಒಬ್ಬ ಮುಸ್ಲಿಂ ಸಮುದ್ಧಾರಕ ಸುಲ್ತಾನ್ ಉಲಮಾ ಎ.ಪಿ. ಉಸ್ತಾದರಂತಹ ಒಬ್ಬ ದಿಗ್ಗಜರನ್ನು ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಗುರುತಿಸುತ್ತಾ ಇಲ್ಲ. ನೀವು ಅರೇಬಿಯನ್ ರಾಷ್ಟ್ರಗಳಿಗೆ ಹೋದರು, ಭಾರತದ ದೆಹಲಿಗೆ ಹೋದರು, ಗುಜರಾತ್, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಲ್, ಬಿಹಾರ್, ಒರಿಸ್ಸಾ, ಆಸಾಂ ಎಲ್ಲಿ ಹೋದರು ಶೈಖುನಾ ಸುಲ್ತಾನ್ ಉಲಮಾ ಎ.ಪಿ. ಉಸ್ತಾದರು ಕಟ್ಟಿದಂತಹ ಭವ್ಯವಾದ ಮಸೀದಿಗಳಲ್ಲಿ ಕಾಣಬಹುದು. ಬಹುಮಾನ್ಯರಾದ ಸುಲ್ತಾನ್ ಉಲಮಾ ಎ.ಪಿ. ಉಸ್ತಾದರವರು ಸೃಷ್ಟಿಸಿದಂತಹ ಶೈಕ್ಷಣಿಕ ಶಾಲಾ ಕಾಲೇಜುಗಳು ಆ ನಗರಗಳಲ್ಲಿ ಕಾಣಬಹುದು. ನಾನು ದೆಹಲಿಗೆ ಹೋಗಿದ್ದೆ. ಆ ದೆಹಲಿಯಲ್ಲಿ ನಮ್ಮ ರಾಜ್ಯದ ಕೆಲವು ಸಚಿವರೊಂದಿಗೆ ಅಲ್ಲಿ ಹೋದಾಗ ಅಲ್ಲಿ ದೊಡ್ಡದಾದಂತಹ ಒಂದು ಸಂಸ್ಥೆಯನ್ನು ಎ.ಪಿ. ಉಸ್ತಾದರು ಕಟ್ಟಿ ಬೆಳೆಸಿದ್ದಾರೆ. ಮಾತ್ರವಲ್ಲ, ದೆಹಲಿಯ ಸರ್ಕಾರದ ಅಧಿಕೃತ ಅಧಿಕಾರಿಗಳು ಆ ಶಿಕ್ಷಣ ಸಮುಚ್ಚಯಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಆ ಸಮುಚ್ಚಯದ ಆ ಶ್ಲಾಘನೀಯವಾದಂತಹ ಕಾರ್ಯಾಚರಣೆಯಲ್ಲಿ ಅವರೆಲ್ಲರೂ ಸಂತಸ ಪಡುತ್ತಾರೆ. ನೀವು ಈ ಭಾರತದ ಯಾವುದೇ ಮೂಲೆಗೆ ನೀವು ಹೋಗಿ, ವೆಸ್ಟ್ ಬೆಂಗಾಲಿನ ಗ್ರಾಮೀಣ ಪ್ರದೇಶಗಳಲ್ಲಿ ಬಹುಮಾನ್ಯರಾದ ಸುಲ್ತಾನ್ ಉಲಮಾರವರ ಶಿಷ್ಯಂದಿರು, ಸುಲ್ತಾನ್ ಉಲಮಾ ಎ.ಪಿ. ಉಸ್ತಾದರು ಕಟ್ಟಿಸಿಕೊಟ್ಟಂತಹ ಆ ಭವ್ಯವಾದಂತಹ ಮಸೀದಿಗಳಲ್ಲಿ ಅಲ್ಲಿ ಮದರಸ, ಅಲಿಫ್ ಬೆ ತೇ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಎಂಬ ಅಲ್ಲಾಹನ ನಾಮವನ್ನು ಉಚ್ಚರಿಸುವ ಚಿಕ್ಕ ಕಂದಮ್ಮಗಳಿಗೆ ಹೇಳಿಕೊಡುವಂತಹ ಹೃದಯ ಸಂತಸಕರವಾದಂತಹ ವಾತಾವರಣವನ್ನು ನಾವು ವೆಸ್ಟ್ ಬೆಂಗಾಲಿನ, ಪಶ್ಚಿಮ ಬಂಗಾಲಿನ ಗ್ರಾಮೀಣ ಪ್ರದೇಶಗಳಲ್ಲಿ ಕಾಣಬಹುದು.